Ninnade Na ಧಾರಾವಾಹಿ ನಟಿ ವೇದಾ ಕೃಷ್ಣಮೂರ್ತಿ ನಡೆದು ಬಂದ ಕತೆ ಇದು. ವೇದಾ ಕೃಷ್ಣಮೂರ್ತಿ ಎಂಬ ಪಾತ್ರದ ಮೂಲಕ ಬಹಳಷ್ಟು ಜನಪ್ರಿಯತೆ ಪಡೆದಿರುವ ನಟಿ ಖುಷಿ ಶಿವು ಅವರು ಈ ಮೊದಲು ಹಲವಾರು ಧಾರಾವಾಹಿಗಳಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡು ತಮ್ಮ ನಟನಾ ಸಾಮರ್ಥ್ಯವನ್ನು ತೋರಿಸಿದ್ದಾರೆ. ಅಂದಹಾಗೆ ನಟಿ ಖುಷಿ ಶಿವು ಅವರು ಬಾಲ್ಯದಿಂದಲೂ ನಟನಾ ಎಂಬ ಸಂಸ್ಥೆಯಲ್ಲಿ ನಟನೆಯನ್ನ ಕಲಿತವರು. ನಟನಾ ಎಂಬ ಸಂಸ್ಥೆ ಮಂಡ್ಯ ರಮೇಶ್ ಅವರು ನಡೆಸಿಕೊಂಡು ಬಂದಿರುವ ಕಲಾ ಸಂಸ್ಥೆಯಾಗಿದ್ದು, ಅದರಲ್ಲಿ ನಟಿ ಖುಷಿ ಶಿವು ಅವರು ಬಾಲ್ಯದಿಂದಲೂ ಸಕ್ರಿಯವಾಗಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಈ ಬಗ್ಗೆ ಸ್ವತಃ ನಟ ಮಂಡ್ಯ ರಮೇಶ್ ಅವರೇ ಮಾತನಾಡಿದ್ದು, ಖುಷಿ ಚಿಕ್ಕನಿಂದಲೂ ನಾನು ನೋಡಿರುವ ಹುಡುಗಿ. ಬಾಲ್ಯದಿಂದಲೂ ಅವಳು ನಮ್ಮ ಸಂಸ್ಥೆಯಲ್ಲಿ ಓಡಾಡಿಕೊಂಡು ನಟನೆಯನ್ನ ಕಲಿತವಳು. ಇದೀಗ ಅವಳು ಇಷ್ಟು ಎತ್ತರಕ್ಕೆ ಬೆಳೆದಿದ್ದಾಳೆ ಎಂದರೆ ನನಗೆ ಬಹಳ ಹೆಮ್ಮೆ ಆಗುತ್ತದೆ. ಇಂದು ಆಕೆ ಇಡೀ ಕರ್ನಾಟಕವೇ ಹೆಮ್ಮೆ ಪಡುವಂತಹ ಒಂದು ಒಳ್ಳೆಯ ಪಾತ್ರದಲ್ಲಿ ಜನರಿಗೆ ಕಾಣಿಸಿಕೊಳ್ಳುತ್ತಿದ್ದಾಳೆ. ಈಕೆ ಇನ್ನಷ್ಟು ಎತ್ತರಕ್ಕೆ ಬೆಳೆಯಬೇಕು. ಈ ಯಶಸ್ಸಿನ ಹಿಂದೆ ಆಕೆಯ ಹಠವಿದೆ, ಛಲವಿದೆ, ಅಪಮಾನಗಳಿವೆ, ಎಲ್ಲದರ ಜೊತೆಗೆ ಎತ್ತರಕ್ಕೆ ಏರುವ ಒಳ್ಳೆಯ ದೃಷ್ಟಿಕೋನ ಹಾಗೂ ಕಲೆ ಇದೆ ಎಂದು ತಮ್ಮ ಸಂಸ್ಥೆಯಿಂದ ಮೂಡಿಬಂದ ಕಲಾವಿದೆ ಖುಷಿ ಬಗ್ಗೆ ನಟ ಮಂಡ್ಯ ರಮೇಶ್ ಹೆಮ್ಮೆಯಿಂದ ಹೇಳಿಕೊಂಡಿದ್ದಾರೆ. ಈ ಮೊದಲು ನಟಿ ಖುಷಿ ಅವರು ಪಾರು ಧಾರಾವಾಹಿಯಲ್ಲಿ ಅನುಷ್ಕಾ ತಂಗಿ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಪಾಸಿಟಿವ್ ಹಾಗೂ ನೆಗೆಟಿವ್ ಶೇಡ್ ಇರುವಂತಹ ಈ ಪಾತ್ರ ಜನರಿಗೆ ಬಹಳ ಹಿಡಿಸಿತ್ತು. ನಂತರ ನಮ್ಮನೆ ಯುವರಾಣಿ ಧಾರಾವಾಹಿಯಲ್ಲಿ ಗಂಗಾ ಪಾತ್ರ ಮಾಡುವ ಮೂಲಕ ಫುಲ್ ಟೈಮ್ ನಟಿಯಾಗಿ ಬಡ್ತಿ ಪಡೆದಿದ್ದರು. ಪಿಯುಸಿಯಿಂದಲೂ ನಟನೆಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿರುವ ನಟಿ ಖುಷಿ ಶಿವು ನಟನೆಯ ಜೊತೆಗೆ ಓದನ್ನ ಮುಂದುವರಿಸುತ್ತಿದ್ದಾರೆ. ಸದ್ಯ ಕೌಟುಂಬಿಕ ಕಥಾಹಂದರವನ್ನ ಹೊಂದಿರುವ Ninnade Na ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರವೊಂದರಲ್ಲಿ ಕಾಣಿಸಿಕೊಳ್ಳುತ್ತಿರುವ ಈಕೆ ಬಹಳಷ್ಟು ಪಾಪ್ಯುಲಾರಿಟಿಯನ್ನ ಪಡೆಯುವುದಲ್ಲದೆ ತಮ್ಮ ನಟನೆಯ ಮೂಲಕ ಕಿರುತೆರೆ ಪ್ರಿಯರ ಮನ ಗೆದ್ದಿದ್ದಾರೆ ಎಂದರೆ ತಪ್ಪಾಗಲ್ಲ. ಇನ್ನಷ್ಟು ಸಿನಿ ಹಾಗೂ ಧಾರಾವಾಹಿ ಸಮಾಚಾರಕ್ಕಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.